ಯೇಸುವಿಗೆ ಸ್ತೋತ್ರ. ಇಂದು 28 July 2025. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 1ನೇ ವಾಕ್ಯ. ಕೊಲೊಸ್ಸೆ ಪತ್ರಿಕೆ 1ನೇ ಅಧ್ಯಾಯದಲ್ಲಿ ಪೌಲನು ಕೊಲೊಸ್ಸೆ ಸಭೆಯ ದೇವಜನರಿಗಾಗಿ ಮಾಡಿದಂತಹ ಪ್ರಾರ್ಥನೆ ಮತ್ತು ಯೇಸು ಕ್ರಿಸ್ತನ ಶ್ರೇಷ್ಠತೆಯ ಕುರಿತಾಗಿ ಬರೆದ ನಂತರ 2ನೇ ಅಧ್ಯಾಯದಲ್ಲಿ ತನ್ನ ಪತ್ರಿಕೆಯ ಮುಖ್ಯವಾದ ಭಾಗವನ್ನು ಪ್ರಸ್ತಾಪಿಸುವಂತವನಾಗಿದ್ದಾನೆ. ಪೌಲನು ಕೊಲೊಸ್ಸೆ ಸಭೆಗೆ ಪತ್ರಿಕೆಯನ್ನು ಬರೆದದ್ದರ ಮೂಲ ಉದ್ದೇಶ ಅನ್ನುವಂಥದ್ದು ಕೊಲೊಸ್ಸೆ ಮತ್ತು ಲವೋದಿಕೀಯ ಪಟ್ಟಣಗಳಲ್ಲಿದ್ದ ಎರಡು ಸಭೆಗಳಲ್ಲೂ ದುರ್ಬೋಧಕರು ಎದ್ದು ದುರ್ಬೋಧನೆಯನ್ನು ಮಾಡುತ್ತಾ ದೇವಜನರಲ್ಲಿ ಗಲಿಬಿಲಿಯನ್ನು ಹುಟ್ಟಿಸುತ್ತಿದ್ದರು. ಈ ಎರಡು ಪಟ್ಟಣಗಳ ಸಭೆಯಲ್ಲಿ ಭಿನ್ನಾಭಿಪ್ರಾಯಗಳು ಅಥವಾ ಗಲಿಬಿಲಿಯು ಅಪಾಯ ಸ್ಥಿತಿಯನ್ನು ತಲುಪಿದ್ದನ್ನು ಅರಿತ ಪೌಲನು ತಾನು ರೋಮ್ನಲ್ಲಿ ಸೆರೆಯಾಗಿ ವಾಸಿಸುತ್ತಿದ್ದಾಗಲೂ ತನ್ನ ಪರಿಸ್ಥಿತಿಯನ್ನು ಲೆಕ್ಕಿಸದೆ ಪತ್ರಿಕೆಯನ್ನು ಬರೆಯುವುದರ ಮೂಲಕ ಕೊಲೊಸ್ಸೆ ಪಟ್ಟಣದ ಹಾಗೂ ಲವೋದಿಕೆಯ ಪಟ್ಟಣದ ದೇವಜನರನ್ನು ಸ್ವಸ್ಥ ಬೋಧನೆಯಲ್ಲಿ ಸ್ಥಿರಪಡಿಸಲು ಪ್ರಯತ್ನಿಸುತ್ತಿರುವಂಥದ್ದಾಗಿ ನಾವು ಕಾಣುತ್ತೇವೆ. ಪೌಲನು ಕೊಲೊಸ್ಸೆ ಸಭೆಗೆ ಪತ್ರಿಕೆಯನ್ನು ಬರೆದು ಕಳುಹಿಸಿದ ಅದೇ ಸಂದರ್ಭದಲ್ಲಿ ಲವೋದಿಕೆಯ ಸಭೆಗೆ ಪತ್ರಿಕೆಯನ್ನು ಬರೆದವನಾಗಿದ್ದನು. ಕೊಲೊಸ್ಸೆ 4:16ರಲ್ಲಿ ಬರೆದಿರುವಂಥದ್ದು, ನಿಮ್ಮಲ್ಲಿ ಈ ಪತ್ರಿಕೆಯನ್ನು ಓದಿಸಿಕೊಂಡು ತರುವಾಯ ಲವೋದಿಕೆಯರ ಸಭೆಯಲ್ಲಿಯೂ ಓದಿಸಿರಿ ಮತ್ತು ನಾನು ಬರೆದ ಪತ್ರಿಕೆಯನ್ನು ಲವೋದಿಕೆಯದಿಂದ ತರಿಸಿ ನೀವು ಓದಿಕೊಳ್ಳಿರಿ. ಪೌಲನ ದಯನೀಯವಾದ ಸಂಘರ್ಷ ಅಥವಾ ಹೋರಾಟ ಕೇವಲ ಅವನಿಗೆ ವೈಯಕ್ತಿಕವಾಗಿ ತಿಳಿದವರಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಕೊಲೊಸ್ಸೆ ಪತ್ರಿಕೆ 2ನೇ ಅಧ್ಯಾಯದ 1ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ನಿಮಗೋಸ್ಕರವೂ ಲವೋದಿಕೀಯದವರಿಗೋಸ್ಕರವೂ ನನ್ನನ್ನು ಕಣ್ಣಾರೆ ಕಾಣದಿರುವದೆಲ್ಲರಿಗೋಸ್ಕರವೂ ನನಗೆ ಬಹಳ ಹೋರಾಟ ಉಂಟೆಂಬುದು ನಿಮಗೆ ತಿಳಿದಿರಬೇಕೆಂದು ಅಪೇಕ್ಷಿಸುತ್ತೇನೆ. ಪೌಲನಿಗಿದ್ದ ಹೋರಾಟ ಕ್ರೈಸ್ತ ವಿಶ್ವಾಸಿಗಳನ್ನು ಯಥಾರ್ಥವಾದ ದೈವಿಕತೆಯ ಸಿದ್ಧಾಂತದಲ್ಲಿ ದೃಢಪಡಿಸುವಂಥದ್ದು. ಪೌಲನು ತಾನೇ 3 ವರ್ಷ ಪ್ರಯಾಸಪಟ್ಟು ಸ್ಥಾಪಿಸಿದಂತಹ ಎಫೆಸ ಸಭೆಯ ಕುರಿತಾಗಿ ನಂತರದ ದಿನದಲ್ಲಿ ಎಫೆಸ ಸಭೆಯ ಹಿರಿಯರನ್ನು ಕರೆಸಿ ಹೇಳಿರುವಂಥದ್ದು, ನಾನು ಹೋದ ಮೇಲೆ ಕ್ರೂರವಾದ ತೋಳಗಳು, ಅಂದರೆ ದುರ್ಬೋಧಕರು ಎದ್ದು ವ್ಯತ್ಯಾಸ ಬೋಧನೆಯನ್ನು ಮಾಡಿ ಅನೇಕರನ್ನು ತಮ್ಮ ಹಿಂದೆ ಎಳಕೊಳ್ಳುವರು. ಅಲ್ಲಿ ಪೌಲನು ಎಫೆಸ ಸಭೆಯ ಹಿರಿಯರಿಗೆ ಹೇಳುವಂಥದ್ದು, ನಾನು ಕಣ್ಣೀರು ಸುರಿಸುತ್ತಾ 3 ವರ್ಷ ಹಗಲಿರುಳು ಎಡಬಿಡದೆ ನಿಮಗೆ ಬುದ್ಧಿ ಹೇಳಿದ್ದನ್ನು ಅಥವಾ ಉಪದೇಶಿಸಿದ್ದನ್ನು ಜ್ಞಾಪಕ ಮಾಡಿಕೊಂಡು ಎಚ್ಚರವಾಗಿರ್ರಿ. ಪೌಲನಿಗೆ ತಾನು ಕೈಯಾರೆ ಸ್ಥಾಪಿಸಿದಂತಹ ಸಭೆಯ ಕುರಿತಾಗಿ ಎಷ್ಟರ ಮಟ್ಟಿಗೆ ವ್ಯಾಕುಲತೆ ಇದ್ದಿತು, ಅದೇ ವಿಧವಾದ ವ್ಯಾಕುಲತೆ ಇತರ ಸಭೆಯ ವಿಶ್ವಾಸಿಗಳ ಕುರಿತಾಗಿಯೂ ಇದ್ದಿತು. ಪೌಲನ ಸೇವೆ ಅನ್ನುವಂಥದ್ದು ಸ್ವಾರ್ಥಪರವಾದ ಸ್ವ ಏಳಿಗೆಯ ಸೇವೆಯಾಗಿರಲಿಲ್ಲ. ಪೌಲನ ಸೇವೆ ಕ್ರಿಸ್ತ ಕೇಂದ್ರಿತವಾಗಿತ್ತು. ಪ್ರಿಯರೇ, ಇಂದು ನಾವು ಕಾಣುತ್ತಿರುವ ಪ್ರತಿಯೊಂದು ಸೇವೆಗಳು ಸ್ವಾರ್ಥಪರವಾದ ಸ್ವ ಏಳಿಗೆಯ ಸೇವೆಯಾಗಿದ್ದು, ಇದರಲ್ಲಿ ಜನರ ಆತ್ಮರಕ್ಷಣೆಯ ಕುರಿತಾಗಿ ಅವರಿಗೆ ಕಿಂಚಿತ್ತೂ ಸ್ಥಾನವಿಲ್ಲದಿರುವುದನ್ನು ಕಾಣುತ್ತೇವೆ. ಇಂಥವರ ಗುರಿ ಅನ್ನುವಂಥದ್ದು ಸೇವೆಯ ಹೆಸರಿನಲ್ಲಿ ತಮಗೋಸ್ಕರ ತಮ್ಮದೇ ಆದ ಸಾಮ್ರಾಜ್ಯವನ್ನು ಕಟ್ಟುವಂಥದ್ದಾಗಿದೆ. ಹೀಗಿರಲಾಗಿ ದೇವಜನರು ಇಂತಹ ಮೋಸದ ಬಲೆಗೆ ಬೀಳದೆ ದೇವರ ವಾಕ್ಯವನ್ನು ಓದುವಂಥವರಾಗಿ ಜೀವಿಸುವಂಥದ್ದು ಅವರ ಆಧ್ಯಾತ್ಮಿಕತೆಗೆ ಒಳಿತಾಗಿದೆ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.